ನಿಮ್ಗೆ ಇಷ್ಟು ಗೊತ್ತಿದ್ರೆ ಸಾಕಲ್ಲೇ, ನಿನಗೆ ಕಾರ್ ಓಡ್ಸೋಕೆ ಬರುತ್ತೆ ಅಂತಲೇ ಅರ್ಥ. ಸುಮ್ಮನೆ ನಂದು 200 ರೂಪಾಯಿ ವೇಸ್ಟ್ ಮಾಡಿದೆ ನೀನು ಅಂತ. ಅದನ್ನೇ ನಮ್ಮ ಮನೆಯವ್ರ ದಾರಿ ಉದ್ದಕ್ಕೂ ಬೈಕೋತ ಬಂದರು. ನನಗೂ ವಿಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ. ಹೇಳ್ಕೊಡುವಾಗ ನೀಟಾಗಿ ಕೇಳಲ್ಲ, ಬೈತಾರೆ, ಹಾಗಂತಾರೆ ಹೀಗಂತಾರೆ ಅಂತ ಬಿಟ್ಟು ನೆಗ್ಲೆಕ್ಟ್ ಮಾಡ್ತೀಯಾ. ಯಾವುದೇ ಆದ್ರೂ ಕೂಡ ಬೈದೆ ಹೋಗೋದಿಲ್ಲ. ಬೈದಿದ್ದಕ್ಕೆ ಅಲ್ಲಿಗೇನೆ ಸ್ಟಾಪ್ ಮಾಡಿದೆ. ಇವಾಗ ಏನು ಮಾಡ್ತೀಯಾ ಮಾಡ್ಕೋ ಗೊತ್ತಿಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಸ್ವಲ್ಪ ಲೇಟ್ ಆಗಿದೆ, ಸೊ ಗೊತ್ತಾಗ್ತಿದೆ ನಿಮಗೆ ನನ್ನ ವಾಯ್ಸಲ್ಲೇ. ಸೊ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಕೆಲವೊಂದಿಷ್ಟು ವೀಡಿಯೋಸ್ಗಳಿಗೆ ವಾಯ್ಸ್ ಕೊಟ್ಟಿರುವಂಥದ್ದನ್ನು ರೀಸೆಂಟಾಗಿ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಈ 3 ಡೇಸಿಂದ ಅಂತಂದರೆ ಯಾವುದು ವಾಯ್ಸ್ ಕೊಡೋದಕ್ಕೂ ಕೂಡ ಆಗ್ತಿರಲಿಲ್ಲ, ಯಾಕಂದರೆ ಅಷ್ಟು ಕೂಡ ನನಗೆ ವಾಯ್ಸ್ ಬರ್ತಾ ಇರಲಿಲ್ಲ, ಫುಲ್ಲು ಡೌನಾಗಿ ಹೋಗಿತ್ತು. ಸೊ ಹಾಗಾಗಿ ಯಾವುದೇ ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮಿನಿಮಮ್ ಒಂದು ವಾರದಿಂದ ಯಾವುದೂ ಕೂಡ ವೀಡಿಯೋಸ್ ನಾನು ವಾಯ್ಸು ಕೂಡ ಕೊಟ್ಟಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ, ಸಾರಿ. ಹಾಗೆ ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಊರಿಂದ ಅವರೆಕಾಳು ತಂದಿದ್ವಲ್ವ, ಸೊ ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡ್ಕೊಂಡಿದ್ದೆ. ಸಖತ್ತು ಟೇಸ್ಟಿ ಆಗಿತ್ತು. ಹಾಗೆ ಮಗಳು ಕೂಡ ಸ್ಕೂಲಿಗೆ ರೆಡಿ ಆಗಿದ್ದಾಳೆ, ಅವಳದ್ದು ಆಲ್ರೆಡಿ ಬ್ರೇಕ್ಫಾಸ್ಟ್ ಆಗಿತ್ತು. ಮಗನ್ನ ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ಕೂಲಿಗೆ ಬಿಟ್ಟು ಬರ್ಲಿಕ್ಕೆ ಹೋಗಿದ್ರು. ನನ್ನ ಮಗಳು ಹೇಗೆ ಅಂದರೆ ಒಂದು ಸತಿ ಹೊಟ್ಟೆ ತುಂಬ ಏನಾದರೂ ತಿಂದುಬಿಟ್ರೆ ಮತ್ತೆ ಏನು ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ ಅವಳು. ತಿನ್ನಿಸ್ತೀನಿ ಅಂದರೂ ಕೂಡ ಬೇಡ ಅಂತ ಇದ್ಲು. ಇನ್ನು ನಾನು ಕೂಡ ಅರ್ಧ ರೆಡಿ ಆಗಿದ್ದೀನಿ. ಸೊ ಇನ್ನೂ ರೆಡಿ ಆಗಬೇಕು. ಇವತ್ತು ಬೆಳಗ್ಗೆ ತಲೆ ಸ್ನಾನ ಮಾಡಿರೋದ್ರಿಂದ ಜಸ್ಟ್ ಹೇರ್ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮನೆಯವ್ರದ್ದು ಕೂಡ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಬಟ್ 10 ಗಂಟೆ ಅನ್ನೋ ಹಾಗೆ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ಅಂತ ಹೇಳಿ ಬೇಗ ಬೇಗ ಅನ್ನೋ ಥರ ಆಗಲಿ ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದು, ಇವಾಗೆಲ್ಲ ಬೆಳಗ್ಗೆ ಬೇಗನೆ ಏಳ್ತಿದ್ದೀನಲ್ವ, ಸೊ ಎಕ್ಸಸೈಸ್ ಮಾಡೋದಿರುತ್ತೆ, ಆವಾಗಲೇ ಸ್ನಾನ ಪೂಜೆ ಎಲ್ಲ ಆಗಿಬಿಟ್ಟಿರುತ್ತೆ. ಸೊ ಮೈಂಡು ಕೂಡ ಒಂಥರ ಫ್ರೆಶ್ ಆಗೋನು ಕೂಡ ಇರ್ತಾ ಇದೆ. ಸೊ ಊರಿಂದ ಬಂದಮೇಲೆ ಮತ್ತೆ ನಾನು ಒಂದೆರಡು ದಿನ ಬಿಟ್ಟು ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವಿವತ್ತು ಎಲ್ಲಿಗೆ ಬಂದಿದ್ದು ಅಂತಂದರೆ ಟೆಸ್ಟ್ ಡ್ರೈವಿಂಗ್ ಇತ್ತು. ಸೊ ಫಸ್ಟು ಒಂದು ರೌಂಡ್ ಹೋಗ್ಬಿಟ್ಟು ಆನಂತರ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಸೊ ಸ್ನೇಹಿತರೆ, welcome back. So ಇವತ್ತು ಹೇಳಿದ್ನಲ್ವಾ, ಕಾರ್ದು ಮತ್ತು ಬೈಕ್ದು ಟೆಸ್ಟ್ ಡ್ರೈವಿಂಗ್ ಇತ್ತು. ಸೊ ಅದಕ್ಕೋಸ್ಕರನೇ ಹೋಗಿದ್ದೆ. ನಮ್ಮ ಮನೆಯವ್ರಿಗೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದೆ. ಬಟ್ ಅವ್ರಿಗೆ ಟೆನ್ಷನ್ ಫುಲ್, ಇದು ಪಾಸ್ ಮಾಡ್ತಾಳೋ ಇಲ್ವೋ ಡ್ರೈವಿಂಗ್ ಟೆಸ್ಟನ್ನ ಅಂತ ಹೇಳಿ. ಸೊ ಸ್ಕೂಟಿ ಗೊತ್ತಲ್ವ, ಸೊ ಮಾಮೂಲಾಗಿ ಓಡಿಸ್ತೀನಿ. ಬಟ್ ಕಾರ್ ಬಂದುಬಿಟ್ಟು ಆಲ್ರೆಡಿ 1 ಇಯರ್ 2 ಇಯರ್ ಮೇಲೇ ಆಯಿತು ನಾನು ಕಾರ್ ಓಡಿಸೋದನ್ನು ಸ್ಟಾಪ್ ಮಾಡಿ. ಸ್ವಲ್ಪ ನನಗೆ ಮರ್ತೋಗಿತ್ತು. ಅದನ್ನೇ ನಮ್ಮ ಮನೆಯವ್ರ ದಾರಿ ಉದ್ದಕ್ಕೂ ಬೈಕೋತ ಬಂದರು. ನನಗೂ ವಿಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ. ಹೇಳ್ಕೊಡುವಾಗ ನೀಟಾಗಿ ಕೇಳಲ್ಲ, ಬೈತಾರೆ, ಹಾಗಂತಾರೆ ಹೀಗಂತಾರೆ ಅಂತ ಬಿಟ್ಟು ನೆಗ್ಲೆಕ್ಟ್ ಮಾಡ್ತೀಯಾ. ಯಾವುದೇ ಆದ್ರೂ ಕೂಡ ಬೈದೆ ಹೋಗೋದಿಲ್ಲ. ಬೈದಿದ್ದಕ್ಕೆ ಅಲ್ಲಿಗೇನೆ ಸ್ಟಾಪ್ ಮಾಡಿದೆ. ಇವಾಗ ಏನು ಮಾಡ್ತೀಯಾ ಮಾಡ್ಕೋ ಗೊತ್ತಿಲ್ಲ, ನನಗೆ ಕಾರ್ ಟೆಸ್ಟಿಂಗ್ ಡ್ರೈವು ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳಿದರು. ನನಗೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗಿತ್ತು, ಏನಪ್ಪ ಇದು ನನಗೆ ಏನೂ ಇಲ್ಲ, ನನಗೆ ಕ್ಲಚ್ಚು, ಗೇರು, ಎಕ್ಸ್ಲೇಟ್ರು ಇದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು. ಓಡಿಸುವಾಗ ಓಡಿಸಿದ್ದೀನಿ, ಬಟ್ ಇವಾಗ ನನಗೆ ಅದು ಕಾರ್ ನೋಡಿದ್ರೆ ಐಡಿಯಾ ಬರ್ತಿತ್ತೋ ಏನೋ, ಬಟ್ ನನಗೆ ಫಸ್ಟಿಗೆ ಒಂಥರ ಗಾಬರಿ ಗಾಬರಿ ಆಗ್ತಾಯಿತ್ತು. ಇದೇನಪ್ಪ, ನಮ್ಮನೆಯವ್ರು ಬೇರೆ ಆವತ್ತು ಅಣ್ಣ ಏನು ಹೇಳಿದರು ಅಂತಂದರೆ, ಇಲ್ಲ ನಿಮ್ಮ ಜೊತೆಗೆ ಒಬ್ರು ಇರ್ತಾರೆ, ಅವ್ರು ಹೇಳ್ಕೊಡ್ತಾರೆ, ಹಾಗೆ ಓಡಿಸ್ಬಿಡಿ ಅಂತ ಹೇಳಿದರು. ಬಟ್ ನಮ್ಮನೆಯವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ನೀನಲ್ಲಿ ಡ್ರೈವಿಂಗಿಗೆ ಹೋಗುವಾಗ ನಿನ್ನ ಜೊತೆ ಯಾರೂ ಇರಲ್ಲ, ಸೊ ನೀನು ಒಬ್ಬಳೇ ಹೋಗಬೇಕು, ಅದು ಈ ರೀತಿ 8 ಶೇಪ್ ಥರ ಇರುತ್ತೆ, ಸೊ ಅವ್ರು ಹೇಗೆ ಹೇಳ್ತಾರೋ ಸೊ ಆ ರೀತಿ ನೀನು ಹೋಗ್ಬಿಟ್ಟು ಅದು 8 ಸರ್ಕಲ್ನ ನೀನು ರೌಂಡ್ ಹಾಕ್ಬಿಟ್ಟು ಬರಬೇಕು. ಸೊ ಬೈಕಲ್ಲಂತೂ ಹೋಗ್ತೀನಿ 100% ಗೊತ್ತಿತ್ತು ಅವ್ರು ಹೇಳ್ದಾಗೆ, ಬಟ್ ಕಾರಿಂದು ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ನಮ್ಮನೆಯವ್ರು ಬೈಕ್ ಹೋತಾ ಕರ್ಕೊಂಡೇನೋ ಹೋದರು. ಅದಾದಮೇಲೆ ಅಲ್ಲಿಗೆ ಹೋದ್ಮೇಲೆ ಒಂದು ಇನ್ನೂ ಯಾರೂ ಕೂಡ ಬಂದಿರಲಿಲ್ಲ, ಅದಕ್ಕೋಸ್ಕರನೇ ನಮ್ಮ ಮನೆಯವ್ರು ಬೇಗ ಕರ್ಕೊಂಡೋಗಿದ್ದು. ಅಂದರೆ DLಗೆ ಪಾಸ್ ಮಾಡೋ ಅಂತ ಇನ್ಸ್ಪೆಕ್ಟ್ರಿನೂ ಬಂದಿದ್ದಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರು ಬೇಗ ಕರ್ಕೊಂಡೋಗಿದ್ರು. ಅಲ್ಲಿರೋ ಬ್ರದರ್ಗೆ ಒಂದು 200 ರುಪೀಸ್ ಕೊಟ್ಟು ಒಂದು ರೌಂಡ್ ಕರ್ಕೊಂಡೋಗಿ ಬನ್ನಿ. ಸೊ ಅವಳು 1-2 ಇಯರ್ ಬ್ಯಾಕ್ ಕಲ್ತಿದ್ದಾಳೆ, ಬಟ್ ಅವಳಿಗೇನೋ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಅಂತೆ. ಸೊ ಒಂದು ರೌಂಡ್ ಕರ್ಕೊಂಡೋಗಿ ಅಂತ ಹೇಳಿದ್ರು. ಏನಿಲ್ಲ, ಬ್ರದರ್ ಪಕ್ಕದಲ್ಲಿ ಕೂತ್ಕೊಂಡು ಇವು ಮೂರು ಇಷ್ಟು ಅಂತ ಹೇಳ್ಕೊಟ್ರು ಅಷ್ಟೇ. ಸೊ ನಾನು ಕಾರು ಓಡಿಸ್ದೆ, ಅಲ್ಲಿಗೆ ನನಗೆ ಸ್ವಲ್ಪ ಭಯ ಕಡಿಮೆ ಆಯಿತು. ಸೊ ಓಕೆ ನಾನು ಓಡಿಸ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಬಂತು. ಬಟ್ ಬ್ರದರ್ ಒಂದು ರೌಂಡ್ ಫುಲ್ ಕರ್ಕೊಂಡು ಹೋಗಿ ಬಂದರು. ಸೊ ಅಂದರೆ ನೀನು ಈ ರೀತಿಯೇ ಹೋಗಬೇಕು, ಈ ರೀತಿ ಹೋದ್ರೇ ನಿನ್ನ ಡ್ರೈವಿಂಗ್ ಲೈಸೆನ್ಸು ಪಾಸ್ ಆಗತ್ತೆ. ಸೊ ನೀನೇನಾದರೂ ಸ್ವಲ್ಪ ರಾಂಗ್ ಹೋದ್ರೂ ಕೂಡ ಮತ್ತೆ ನಿನಗೆ ನೆಕ್ಸ್ಟ್ ಟೈಮ್ ಡೇಟ್ ಬರ್ದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಬ್ರದರ್ ನನಗೆ ಕರೆಕ್ಟ್ ವೇಯಲ್ಲೇ ಕರ್ಕೊಂಡು ಹೋಗಿ ತೋರಿಸಿದ್ರು. ಫಸ್ಟು ಹೋಗಿದ್ದು ಸ್ಕೂಟಿ. ಅಲ್ಲಿ ಹೋಗ್ಬಿಟ್ಟು ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಅವ್ರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಹೊರಗಡೆ ಬಂದು ಫಸ್ಟು ಸ್ಕೂಟಿ ಡ್ರೈವಿಂಗ್ ಕರ್ಕೊಂಡೋದ್ರು. ಅಲ್ಲಿ ಕೇಳ್ತಾಯಿದ್ರು ಸ್ಟಾಪು, ರೈಟು, ಲೆಫ್ಟು ಈ ಥರ ಎಲ್ಲ ಕೇಳ್ತಾರೆ. ಸೊ ಅದನ್ನೆಲ್ಲ ಅಲ್ಲಿ ಹೇಳ್ಕೊಡ್ತಾರೆ ಅವರು. ಸೊ ಈ ಥರ ಸಿಗ್ನಲ್ ಮಾಡಿ ತೋರಿಸಿ, ಸ್ಟ್ರೈಟು ಹ್ಯಾಂಡು, ರೈಟು ಮತ್ತು ಲೆಫ್ಟು, ಕರ್ವಿಂಗು ಈ ಥರ ಎಲ್ಲ ಕೇಳ್ತಾರೆ. ಅದನ್ನೆಲ್ಲ ನೀವು ಪಾಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಡ್ತಾರೆ. ಸೊ ಫಸ್ಟು ಸ್ಕೂಟಿ ಡ್ರೈವಿಂಗ್ ಹೋದೆ ನಾನು. ನನಗೆ ಕಾರ್ ಡ್ರೈವಿಂಗ್ ಭಯ ಅಂತ ಅಂದ್ಕೊಂಡೆ, ಬಟ್ ಹೋದೆ ಸ್ಕೂಟಿ ಅಲ್ಲಿ ಹೋಗಿ ಆ ಪೊಲೀಸರು ನೋಡಿದ ತಕ್ಷಣ ದಂಗಾದೆ ನಾನು. ಹೋದೆ ಫಸ್ಟು ಬೈಕ್ ರೈಡ್ ಹೋಗಬೇಕಾದ್ರೆ ಸೊ ಕಾರ್ ಹೋಗೋ ಕಡೆ ತೊಗೊಂಡೋಗಿದ್ದೆ. ಇಲ್ಲ ಇಲ್ಲ ಮ್ಯಾಮ್, ನೀವು ಈ ಒಂದು ವೇಯಲ್ಲಿ ಹೋಗಿ, ನಿಮ್ಮದು ಸ್ಕೂಟಿದು ಈ ಕಡೆ ಇರುತ್ತೆ, ಈ ವೇಯಲ್ಲಿ ಹೋಗಿ ಅಂತ ಹೇಳಿದರು. ಸೊ ಆ ವೇಯಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದೆ. ಒಂದು ರೌಂಡು ಬೈಕ್ ರೈಡ್ ಹೋದ್ಮೇಲೆ ಕಾರಿಂದಂತೂ ಭಯ ಇರಲಿಲ್ಲ. ಯಾಕೆ ಅಂತಂದರೆ ಪರ್ಫೆಕ್ಟಾಗಿ ಬ್ರದರ್ ಹೇಗೆ ಹೇಳಿದ್ರು ಹಾಗೇ ಓಡಿಸಿದೆ. ಅವ್ರು ಒಂದು ನಿಮಿಷನೂ ಹೇಳ್ಕೊಟ್ಟಿಲ್ಲ ನನಗೆ, ಅಷ್ಟು ಪರ್ಫೆಕ್ಟಾಗಿ ಓಡಿಸ್ದೆ. ಓಡಿಸೋ ತನಕ ಸ್ವಲ್ಪ ಭಯ ಇತ್ತು, ಯಾಕೆಂದರೆ ನಮ್ಮ ಮನೆಯವ್ರು ನನಗೆ ಅಷ್ಟು ಹೆದರಿಸ್ಬಿಡ್ತಾರೆ. ಸೊ ಅಲ್ಲಿ ಯಾರೂ ಇರಲ್ಲ, ನೀನು ಒಬ್ಬಳೇ ಹೋಗಬೇಕು, ಅದು ಹಿಂಗೆ ಪಾಸ್ ಆಗಬೇಕು, ಇಲ್ಲಾಂದರೆ ಡೇಟ್ ಕೊಟ್ಬಿಡ್ತಾರೆ, ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರು ಹೇಳೋದೇ ಹಾಗೆ ಹೆದರಿಸಿ ಹೇಳ್ಬಿಡ್ತಾರೆ ನನಗೆ. ಓಕೆ ಅಂದ್ಕೊಂಡು ಒಂದು ನಿಮಿಷ ಬ್ರದರು ಹೇಳ್ಕೊಟ್ರು, ಏನೂ ಭಯ ಪಡಬೇಡಿ ಮ್ಯಾಮ್, ನೀವು ಭಯ ಪಟ್ಟರೆ ನಿಮ್ಮದು ಮತ್ತೆ ನೆಕ್ಸ್ಟ್ ಡೇಟಿಗೆ ಹಾಕ್ಬಿಡ್ತಾರೆ, ಧೈರ್ಯವಾಗಿ ಹೋಗಿ ಅಂತ ಹೇಳಿದರು. ಸೊ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡು ಅವ್ರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಸ್ಕೂಟಿದು ಮುಗಿಸ್ಕೊಂಡು ಕಾರ್ ಡ್ರೈವಿಂಗ್ ಹೋದೆ. ಸೊ ಹೋಗ್ಬಿಟ್ಟು ಫೈನಲಿ ಪಾಸ್ ಆದೆ. ಫಸ್ಟು ಅವರು ನನ್ನ ಜೊತೆ ಬಂದು ಎರಡನೇ ರೌಂಡ್ ಬಂದುಬಿಟ್ಟು ನಾನು ಒಬ್ಬಳನ್ನೇ ಕಳಿಸಿದ್ರು. ಸೊ ಫಸ್ಟು ಅವ್ರು ನನ್ನ ಜೊತೆ ಬಂದರು ಬ್ರದರು, ಎರಡನೇ ರೌಂಡು ನಾನು ಒಬ್ಬಳನ್ನೇ ಕಳಿಸಿದ್ರು. ಅದಾದಮೇಲೆ ಫೈನಲ್ಲು ಡ್ರೈವಿಂಗ್ ಚೆಕಪ್ಪಿಗೆ ಅಂತ ಹೇಳ್ಬಿಟ್ಟು ಕಳಿಸಿದ್ದು, ಅದರಲ್ಲೂ ಕೂಡ ಪಾಸ್ ಆದೆ. ಸೊ ಫೈನಲಿ ನನಗೆ DL ಕಾರ್ದು ಮತ್ತು ಬೈಕ್ದು DL ಬಂತು. ನಮ್ಮ ಮನೆಯವ್ರು ಆಮೇಲೆ ಬೈತಿದ್ದಾರೆ, ನಿನ್ಗೆ ಇಷ್ಟು ಗೊತ್ತಿದ್ರೆ ಸಾಕಲ್ಲೇ, ನಿನಗೆ ಕಾರ್ ಓಡ್ಸೋಕೆ ಬರುತ್ತೆ ಅಂತಲೇ ಅರ್ಥ, ಸುಮ್ಮನೆ ನಂದು 200 ರೂಪಾಯಿ ವೇಸ್ಟ್ ಮಾಡಿದೆ ನೀನು ಅಂತ. ಅದಕ್ಕೆ ನಮ್ಮನವ್ರಿಗೆ ನಾನು ಹೇಳಿದ್ದು, ನನಗೆ ಸ್ವಲ್ಪ ಮರ್ತೋದಾಗ ಆಗ್ಬಿಟ್ಟಿದೆ, ಇಲ್ಲೇ ಯಾವುದಾದ್ರೂ ಒಂದು ಕಾರ್ ಇಸ್ಕೊಂಡು ಒಂದು ರೌಂಡ್ ನನಗೆ ತಿಳಿಸ್ಕೊಟ್ಬಿಡು ಅಂತ ಹೇಳಿ, ನಮ್ಮ ಇರಲಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಫೈನಲಿ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 12:30 ಆಯಿತು. ಅಲ್ಲಿ ಹೋಗಿ ನನ್ನ ಥರನೇ ಸುಮಾರು ಜನ ಇರ್ತಾರೆ, ಬರೀ ಕಾರು, ಬೈಕು, ಆಮೇಲೆ ದೊಡ್ಡ ದೊಡ್ಡ ಲಾರಿಗಳದ್ದು ಎಲ್ಲದೂ ಕೂಡ DLಗೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಡ್ರೈವಿಂಗ್ ಇದ್ದೇ ಇರುತ್ತೆ, ಸುಮಾರು ಗಾಡಿಗಳಿರುತ್ತೆ. ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡ್ಕೊಳ್ಳಿ ಅಂದರೆ, ಮಾರಾಯ್ತೀನಿ ಫಸ್ಟು DL ನಿನಗೆ ಎಲ್ಲ ಪಾಸ್ ಆದರೆ ಸಾಕು, ಯಾವ ವೀಡಿಯೋ ಬೇಡ ಏನು ಬೇಡ ಅಂತ ನಮ್ಮ ಮನೆಯವರು. ನನಗಿಂತ ಜಾಸ್ತಿ ಟೆನ್ಷನ್ ಇದ್ದಿದ್ದೆ ನಮ್ಮ ಮನೆಯವ್ರಿಗೆ. ಪಾಪ ನಾನು ಮರ್ತೋಗ್ಬಿಟ್ಟೆ ಅಂತ ಹೇಳಿದ್ನಲ್ವ, ಹಾಗಾಗಿ ಅವ್ರಿಗೆ ಜಾಸ್ತಿ ಟೆನ್ಷನ್ ಇದ್ದಿದ್ದು. ಸೊ ಇಲ್ಲಮ್ಮ ನೀನು ಫಸ್ಟು ಪಾಸ್ ಮಾಡ್ಕೊಂಬಿಡು ಸಾಕು ಅಂತ ಹೇಳಿ ಯಾವುದು ವೀಡಿಯೋ ಮಾಡಿಲ್ಲ. ರೀ ವೀಡಿಯೋ ಮಾಡಿದ್ರ ಅಂತ ಕೇಳ್ತೀನಿ, ಯಾವ ವೀಡಿಯೋ ಬಾ ಮಾರೈತಿ ಸಾಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು ನನಗೆ. ಇಂಥ ಕೆಲಸ ನಮ್ಮ ಮನೆಯವ್ರ ಇರೋದೇ ಹಾಗೆ, ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ವೀಡಿಯೋ ಮಾಡಿ, ನನ್ನ ಕಡೆಗೆಲ್ಲ ಮೊಬೈಲ್ ಕೊಡ್ಬೇಡ, ನಿಂದೇನು ಕೆಲಸ ನೀವು ವೀಡಿಯೋ ಮಾಡಬೇಕಾ ಮಾಡ್ಕೊಂಡು ಹೋಗ್ತಾ ಇರು ಅಂತಾರೆ. ನನಗೆ ಹಾಗಾಗಿ ಜಾಸ್ತಿ ವೀಡಿಯೋಸ್ಗಳನ್ನ ಕವರ್ ಮಾಡೋದಕ್ಕಾಗಲ್ಲ. ಅದರಲ್ಲೂ ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡು ಹೋದಾಗ ಇನ್ನೂ ಕೂಡ ಕೇರಿಂಗ್ ಜಾಸ್ತಿ ಇರುತ್ತೆ. ಸೊ ಅಂಥ ಟೈಮಲ್ಲಂತೂ ಫ್ಲಾಫೆ, ಬರೀ ನಾನು ಹಿಂದ್ಗಡೆಯಿಂದಾನೇ ತೋರಿಸ್ತಾ ಹೋಗ್ತಿರ್ತೀನಿ ಈ ಥರ ಇದೆ ಅಂತ ಹೇಳಿ. ಓನಾಗಿ ನಿಂತ್ಕೊಂಡು ಅಲ್ಲೇನಾದರೂ ಮಾತಾಡಬೇಕು ಆ ಥರದ್ದೆಲ್ಲ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತಾ ಇರುತ್ತೆ. ಸೊ ಓಕೆ ಸ್ನೇಹಿತರೆ, ಇವಾಗ ಕೆಲಸ ಬಂದ್ಬಿಟ್ಟು ಬಟ್ಟೆ ವಾಶ್ ಮಾಡಬೇಕು. ಬಟ್ಟೆ ವಾಶ್ ಮಾಡಿಕೊಂಡು ಹಾಗೆ ನೆಕ್ಸ್ಟ್ ಏನು ಕೆಲಸ ಅಂತ ನೋಡಬೇಕು. ಹಾಗೆ ಸ್ನೇಹಿತರೆ, ಈ ಒಂದು ಡ್ರೆಸ್ನ ನಾನು ಮೆಶೋದಲ್ಲಿ ಬೈ ಮಾಡಿದ್ದು. ಸೊ ಇದರ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಇದು ಕೂಡ ನಿನ್ನೆನೇ ಬಂದಿತ್ತು. ಸೊ ನಿನ್ನೆ ನಾನು ನಿಮಗೆ ಇನ್ನೊಂದು ಡ್ರೆಸ್ನ ತೋರಿಸ್ತಿದ್ದೆ, ಅದು ಡ್ಯಾಮೇಜ್ ಆಗಿತ್ತು ಅಂತ ಹೇಳಿ ಅದನ್ನು ಎಕ್ಸ್ಚೇಂಜಿಗೆ ಕೊಟ್ಟಿದ್ದೀನಿ. ಸೊ ರಿಟರ್ನ್ ಏನಿಲ್ಲ, ಎಕ್ಸ್ಚೇಂಜ್ ಕೊಟ್ಟಿದ್ದೀನಿ, ಚೆನ್ನಾಗಿದೆ ಎಕ್ಸ್ಚೇಂಜ್ ಅಷ್ಟೇ. ಸೊ ಇದು ಕೂಡ ಅಷ್ಟೇ, ಇದು ಎರಡು ಸೆಟ್ ಇದು ಇನ್ನೊಂದು ಡ್ರೆಸ್ ಕೂಡ ಇದೆ. ಸೊ ಅಲ್ಲಿ ಕಾಣಿಸುತ್ತಲ್ವ ಮೆರೂನ್ ಕಲರು, ಸೊ ಅದು ಕೂಡ ಇದ್ರ ಜೊತೆನೇ ಬಂದಿರೋದು. ಸೊ ಕಾಟನ್ನು ತುಂಬ ಚೆನ್ನಾಗಿದೆ, ಫಿಟ್ಟಿಂಗ್ಸ್ ಒಳ್ಳೆ ಸಖತ್ತಾಗಿದೆ. ನನಗಂತೂ ಡ್ರೆಸ್ ತುಂಬ ಇಷ್ಟ ಆಯಿತು, ಕಾಟನ್ ಕೂಡ ಹೌದು. ಸೊ ನಿಮಗೆ ಬೆಳಗ್ಗೆನೇ ಒಂದು ರೌಂಡ್ ತೋರಿಸಿದ್ದೀನಿ. ಸೊ ನೋಡಿ ವಿತ್ ಪ್ಯಾಂಟ್ ಜೊತೆ. ಸೊ ಇದು ಬಂದ್ಬಿಟ್ಟು ಅಮೌಂಟು 500 ಸಮಥಿಂಗ್ ಏನೋ ಇತ್ತು, ಅದೇ ನಾನು ನಿಮಗೆ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಸೊ 500 ಸಮಥಿಂಗು. ಹಾಗೆ ಸ್ನೇಹಿತರೆ ನೋಡಿ, ಇದು ಅಕ್ಕನ ಮನೆಯಿಂದ ತಂದಿರೋಂಥ ಒಳಕಲ್ಲು ಅದನ್ನು ಈ ಕಡೆ ಹಾಕಿಸ್ಬೇಕು. ಸೊ ಅವ್ರು ಇವಾಗ ಮೇಲ್ಗಡೆ ಮನೆ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಸೊ ರೀಸೆಂಟಾಗಿ ಶಿಫ್ಟ್ ಆಗಿದ್ದಾರೆ, ಇದೇ ಏರಿಯಾದಲ್ಲೇ ಅವರಿಗೆ ಮನೆ ಸಿಕ್ಕಿದೆ. ಹಿಂದೆ ಒಂದ್ಸರಿ ವಿಡಿಯೋದಲ್ಲಿ ಹೇಳಿದ್ದೆ ಮನೆ ಹುಡುಕ್ತಾ ಇದ್ದೀವಿ ಅವರಿಗೆ ಅಂತ ಹೇಳಿ. ಬಟ್ ನೋಡಿರೋ ಮನೆ ನಮಗೆ ಸಿಕ್ಕಲಿಲ್ಲ. ನಾವು ಬಂದ್ಬಿಟ್ಟು ಅಡ್ವಾನ್ಸ್ ಕೊಡೋ ಅಷ್ಟರಲ್ಲಿ ಯಾರೋ ಬಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಟೋಗಿದ್ದಾರೆ. ಸೊ ಇವಾಗ ಸಿಟಿಗಳಲ್ಲಿ ಮನೆ ಹುಡ್ಕೋದು ತುಂಬ ಕಷ್ಟ. ಸಿಕ್ಕಿದೆ ಅಂದಾಗ 2 days 1-2 days late ಆದರೂ ಕೂಡ ಅಷ್ಟೇ ಮಿಸ್ ಆಗಿಬಿಡುತ್ತೆ. ಸೊ 1 ಡೇಸಲ್ಲೇ ನೋಡಿದ ತಕ್ಷಣ ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ it's better ಅಂತಲೇ ಹೇಳ್ಬೋದು. ಅವರಿಗೆ ಆ ಮನೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಮನೆ ಮಾಡಿದ್ದಾರೆ. ಬಟ್ ಮನೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಅದರದ್ದು ಕೂಡ ನಿಮಗೆ ಈವ್ನಿಂಗ್ ವ್ಲಾಗ್ನ ಮಾಡ್ತೀನಿ. ಸೊ ಯಾಕೆ ಅಂತಂದರೆ ಇವಾಗ ಅಕ್ಕ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಅಕ್ಕನ ಮಗಳು ಬಂದ್ಬಿಟ್ಟು ಕಂಪ್ಯೂಟರ್ ಕ್ಲಾಸಿಗೆ ಹೋಗಿದ್ದಾಳೆ. ಸೊ ಹಾಗಾಗಿ ಇವಾಗ ಹೋಗ್ಬಿಟ್ಟು ವಿಡಿಯೋ ಏನು ಮಾಡೋದಕ್ಕಾಗೋದಿಲ್ಲ. ಸಂಜೆ ಬಂದ್ಬಿಟ್ಟು ಅಕ್ಕನ ಮನೆಯದು ಒಂದು ಚಿಕ್ಕ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So double bedroom cheap and ಬೆಸ್ಟಲ್ಲಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ ಮನೆ. ಸೊ ಲೀಸಿಗೆ 2.5 ಲಕ್ಷ ಲೀಸಿಗೆ ಹಾಕ್ಕೊಂಡಿದ್ದಾರೆ. ಇದು ನಾವು ಹಾಕ್ಕೊಂಡಿದ್ದೆ 2.5 ಲಕ್ಷ ಸಿಂಗಲ್ ಬೆಡ್ರೂಮು, ಬಟ್ ಅದು ಡಬಲ್ ಬೆಡ್ರೂಮು 2.5 ಲಕ್ಷಕ್ಕೆ ಸಿಕ್ಕಿದೆ. ಏನು ಕಾರಣ ಅಂತಂದರೆ ಅವರು ಕೂಡ ನಮ್ಮ ಕ್ಯಾಸ್ಟೇ, ಸೊ ಲಿಂಗಾಯತ್ಸ್ ಅವರು. ಸೊ ಅವರು ನಾನ್ ವೆಜ್ ತಿನ್ನೋರಿಗೆ ಬಾಡಿಗೆ ಕೊಡೋದಿಲ್ಲ ಅಂತೇಳ್ಬಿಟ್ಟು ತುಂಬ ದಿನಗಳಿಂದ ಆ ಮನೆ ಖಾಲಿನೇ ಇತ್ತು. ಹಾಗಾಗಿ ಅದರಲ್ಲೂ ಈ ಸಿಟಿಗಳಲ್ಲಿ ಅಂದಾಗ ಕೆಲವೊಬ್ಬರು ಜಾತಿಗಳನ್ನ ನೋಡೋದಿಲ್ಲ. ಸೊ ಯಾರಿಗಾದ್ರೂ ಆಗಲಿ ಮನೇನ ಕೊಡ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ನೋಡ್ತಾರೆ, ಯಾಕೆಂದರೆ ಅವ್ರ ಮನೆ ದೇವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವ್ರದ್ದು ಕೂಡ ವೀರಭದ್ರೇಶ್ವರ ಅಂತ ಹೇಳಿ, ಹಾಗಾಗಿ ಅವರು ನಾನ್ ವೆಜ್ ತಿನ್ನೋರಿಗೆ ಬಾಡಿಗೆ ಕೊಡೋದಿಲ್ಲ ಅಂತ ಹೇಳಿ ಅದನ್ನು ಹಾಗೆ ಮನೇನ ಪೆಂಡಿಂಗ್ ಇಟ್ಟಿದ್ರು. ನಾವು ಹೋಗಿ ಕೇಳಿದಾಗ ಸೊ ಕಡಿಮೆ ಅಮೌಂಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು 2.5 ಲಕ್ಷಕ್ಕೆ ಲೀಸಿಗೆ ಹಾಕಿದ್ದಾರೆ. ಸೊ ಮನೆ ತುಂಬ ಚೆನ್ನಾಗಿದೆ, ಡಬಲ್ ಬೆಡ್ರೂಮು ವಿತ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅದನ್ನು ನಾನು ನಿಮ್ಮ ಜೊತೆ ಆನಂತರ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನನ್ನ ಕೆಲಸ ಬಟ್ಟೆ ವಾಶ್ ಮಾಡಬೇಕು. ಹಾಗೆ ಊರಿಗೆ ಹೋಗಿರೋ ಕಾರಣ 2 ದಿನ ಸಿಕ್ಕಾಪಟ್ಟೆ ಟಯರ್ಡು, ಅಷ್ಟೊಂದು ವಿಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ. ಸೊ ಸುಧಾರಿಸ್ಕೊಳ್ಳೋದಾಯಿತು. ನನಗೆ ಬ್ಯಾಕ್ ಪೇನ್ ಒಂದು, ಅದು ಬಿಟ್ಟರೆ ಕೆಳಗಡೆ ಪಾದ ತುಂಬ ಉರಿತಾಯಿತ್ತು. ಹೆಂಡೆ ಚುಚ್ಚಿ ಚುಚ್ಚಿ ನನಗೆ ಪಾದ ತುಂಬ ಅಂದರೆ ತುಂಬಾ ಉರಿತಾಯಿತ್ತು. ಇವತ್ತು ಸ್ವಲ್ಪ ಪರವಾಗಿಲ್ಲ. ಸೊ ಹಾಗಾಗಿ ಇವತ್ತು ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಡಬೇಕು. ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಕೊಂಡು ಮಧ್ಯಾಹ್ನದ ಅಡುಗೆ ಬಂದುಬಿಟ್ಟು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ಟೆಸ್ಟ್ ಡ್ರೈವಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ನನ್ನನ್ನು ಡ್ರಾಪ್ ಮಾಡಿ ಅವ್ರ ಕೆಲ್ಸಕ್ಕೆ ಹೋಗಿದ್ದಾಯಿತು. ಅವರು ಇವಾಗ ಸದ್ಯ ಬೇರೆಯವ್ರದ್ದು ಹೊರಟಿದ್ದಾರೆ. ಸೊ ಈ ರೆಗ್ಯುಲರ್ ಆಗಿ ಹೋಗ್ತಿದ್ರಲ್ವ, ಸೊ ಆ ಓನರ್ದೇನು ಹೊರಟಿಲ್ಲ, ಮನೇಲಿ ಇರೋದೇನು ಅಂತ ಹೇಳ್ಬಿಟ್ಟು ಬೇರೆ ಯಾರೋ ಕರೆದಿದ್ರಂತೆ ಬ್ರದರು. ಸೊ ಲಾರಿ ಡ್ರೈವಿಂಗ್ ಇದೆ, ಒಂದೆರಡು ಟ್ರಿಪ್ಪು ಬನ್ನಿ ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ಮತ್ತು ಇವತ್ತು ಕೂಡ ಹೋಗಿದ್ದಾರೆ. ಅವರಿನ್ನ ಸಂಜೆನೇ ಬರೋದು, ಅವ್ರೇನೇನು ಊಟಕ್ಕೆ ಬರೋದಿಲ್ಲ. ಸೊ ಪಲಾವ್ ಸ್ವಲ್ಪ ಇದೆ, ಅದು ನನಗಾಗುತ್ತೆ. ಇವತ್ತು ಅವರೆಕಾಳು ಪಲಾವ್ ಮಾಡ್ಕೊಂಡಿದ್ದೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟು. ನಿನ್ನೆ ಅವರೆಕಾಯಿ ತೊಗೊಂಬಂದು ಸುಲ್ದಿಟ್ಟಿದ್ವಿ. ಸೊ ಅವರೆಕಾಯಿ ಪಲಾವ್ ಮಾಡ್ಕೊಂಡೆ. ಇನ್ನು ಸ್ವಲ್ಪ ಅವರೆಕಾಳನ್ನ ಹಾಗೆ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ಬೇಯಿಸ್ಕೊಂಡು ತಿನ್ನೋಣ ಅಂತ ಹೇಳಿ. ನಿನ್ನೆ ಈವ್ನಿಂಗ್ ಬೇಯಿಸೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾಯಿತ್ತು. ಏನು ಗ್ಯಾಸ್ಟ್ರಿಕ್ ಆಗಿತ್ತು ಅಂತ ಗೊತ್ತಿಲ್ಲ, ಏನೋ ಅಂತ ಗೊತ್ತಿಲ್ಲ. ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಇರೋ ಕಾರಣ ನಾನು ನಿನ್ನೆ ಅವರೆಕಾಯಿನ ಬೇಯಿಸಲಿಲ್ಲ. ಸೊ ಇವತ್ತು ಈವ್ನಿಂಗ್ ಅವರೆಕಾಯಿನ ಬೇಯಿಸ್ಕೊಂಡು ತಿನ್ನಬೇಕು.
ಹಾಗೆ ಮಗಳಿಗೆ ಹುಷಾರಿಲ್ಲ. ಸೊ ಇವಾಗ ಮತ್ತೆ ಜ್ವರ. ಅವಳಿಗೆ ಯಾಕೆ ಆ ರೀತಿ ಆಗ್ತಿದೆ ಅಂತಲೇ ಗೊತ್ತಿಲ್ಲ. ಸಮ್ ಟೈಮ್ ಹೊಟ್ಟೆ ನೋವು ಅಂತಿರ್ತಾಳೆ, ಸಮ್ ಟೈಮ್ ಜ್ವರ ಅಂತಿರ್ತಾಳೆ. ಸೊ ನೋಡಿ, ಮೊನ್ನೆ ತಾನೇ ಟೆಸ್ಟ್ ಇದ್ದಾಗ ಹುಷಾರಿರಲಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ವಾಂತಿ ಭೇದಿ ಸ್ಟಾರ್ಟ್ ಆಗಿತ್ತು. ಇವಾಗ ನಿನ್ನೆ ನೈಟ್ ಮಿಡ್ ನೈಟಿಂದ, ಯಾವಾಗ ಅವಳಿಗೆ ಜ್ವರ ಬಂದರೂ ಕೂಡ ಮಿಡ್ ನೈಟಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸಿರಪ್ನ ನಾವು ಇಟ್ಕೊಂಡೇ ಇರ್ತೀವಿ. ಸೊ ನಿನ್ನೆ ಮಿಡ್ ನೈಟಿಂದ ಅವಳಿಗೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಹಾಗಾಗಿ ಇವಾಗ ಟೈಮ್ ಬಂದುಬಿಟ್ಟು 1 ಗಂಟೆ ಆಗ್ತಾ ಬಂದಿದೆ. ಅವಳಿಗೆ ಹೋಗ್ಬಿಟ್ಟು ಸ್ವಲ್ಪ ಸಿರಪ್ ಹಾಕಿಬಿಟ್ಟು ಬರ್ತೀನಿ. ಸಿರಪ್ ಹಾಕಿ ಹೇಗಿದ್ದಾಳೆ ಅಂತ ನೋಡ್ಕೊಂಡು ಬರ್ತೀನಿ. ಜ್ವರ ಇದ್ದರೆ ಸ್ಕೂಲ್ ರಜೆ ಮಾಡಲ್ಲ. ನಾನು ಮಾಡು ಅಂದರೂ ಕೂಡ ಅವಳು ಮಾಡೋದಿಲ್ಲ. ಅವ್ರ ಮಿಸ್ ಹೇಳಿದ್ರು ಕೂಡ ಅವಳು ಮಾಡೋದಿಲ್ಲ. ಅವ್ರ ಮಿಸ್ ಕೂಡ ಹೇಳ್ತಾರೆ, ಜ್ವರ ಬಂದಾಗ ಬರಬೇಡ, ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಹಿಂಗಂದು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಅವ್ರ ಮ್ಯಾಮ್ ಹತ್ರ ಮಾತಾಡಲ್ಲ. ಬಟ್ ಇಲ್ಲಿ ಮನೇಲಿ ಮಾತ್ರ ಸಿಕ್ಕಾಪಟ್ಟೆ ಜಗಳ. ಇಡೀ ದಿನ ಅವಳು ಮನೇಲಿ ಇಟ್ಕೊಂಡ್ರೆ ಬರೀ ನನಗೆ ಜಗಳ ತೀರ್ಸೋದೇ ಆಗುತ್ತೆ. ಅಮ್ಮ ಹೋಮ್ವರ್ಕ್ ಇಷ್ಟಿರುತ್ತಮ್ಮ, ಮತ್ತೆ ನಾಳೆ ಹೋಗಿ ನನ್ನೇ ಬರಿಬೇಕಮ್ಮ, ಬೇಡಮ್ಮ ನಾನು ರಜೆ ಮಾಡಲ್ಲ. ಅವಳು ರೋದ್ನೆ ಕೇಳಿದ್ರೆ ಮನೇಲಿ ನನಗೆ ಸಾಕಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಜ್ವರ ಇದ್ರೂ ಕೂಡ ಹೋಗ್ತೀನಿ ಅಂದರೆ ಹ್ಞೂ ಹೋಗ್ಬಿಡು ಅಂತ ಕಳಿಸ್ಬಿಡ್ತೀನಿ. ಮಧ್ಯಾಹ್ನ ಹೋಗ್ಬಿಟ್ಟು ಒಂದು ಸರಿ ನೋಡಿಕೊಂಡು ಸಿರಪ್ಸ್ನ ಹಾಕಿ ಮ್ಯಾಮಿಗೆ ಹೇಳಿ ಬಂದಿರ್ತೀನಿ. ಅಂದರೂ ಸುಸ್ತು ಅನಿಸಿದ್ರೆ ಹೇಳಿ ಮ್ಯಾಮ್ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಬಟ್ ನಾನು ಹೇಳಿದ್ನಲ್ವ, ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಮಗಳು ಡೇ ಟೈಮ್ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಾಳೆ. ಅವಳಿಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ನೈಟೇ ಬರುತ್ತೆ. ನೈಟ್ ನಾನು ಜಾಗರಣೆ ಮಾಡೋದಕ್ಕೆ ನಾನೊಬ್ಬಳಿದ್ದೀನಿ, ನೈಟೆಲ್ಲ ಜಾಗರಣೆ ಮಾಡಿಸ್ತಾಳೆ. ಸೊ ಡೇ ಎಲ್ಲ ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ. ಇದು ಅವಳ ಸಮಸ್ಯೆ. ಓಕೆ ಸ್ನೇಹಿತರೆ, ಸೊ ಮತ್ತೆ ನಾನು ನಿಮಗೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಅನ್ನೋಕ್ಕಿಂತ ಸಂಜೆನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು.
ಹಾಗೆ ಸ್ನೇಹಿತರೆ, ಸಂಜೆ ಅಕ್ಕ ಮನೆದು ಒಂದು ಸಿಂಪಲ್ಲಾಗಿ ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಇದು ಮೇಲ್ಗಡೆ ಎರಡು ಮನೆಗಳಿದೆ. ಇದೊಂದು ಅವರಿರುವಂಥ ಮನೆ, ಒಂದು ಸಿಂಗಲ್ ಬೆಡ್ರೂಮ್ ಮನೆ ಮತ್ತು ಇನ್ನೊಂದು ಡಬಲ್ ಬೆಡ್ರೂಮ್. ಇದು ಎಂಟ್ರೆನ್ಸೇ ಒಂದು ಹಾಲ್ ಇದೆ. ವಿಂಡೋಸ್ ತುಂಬ ದೊಡ್ಡದಾಗಿದೆ. ಅತಿಯಾದ ಗಾಳಿ ಮತ್ತು ಬೆಳಕು ಎರಡು ತುಂಬ ಚೆನ್ನಾಗಿಯೇ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಸೋಕೇಸ್ ಇದೆ. ಸೊ ಇಲ್ಲಿ ಒಂದು ಸೋಫಾನ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಇಷ್ಟು ಹಾಲಲ್ಲಿ ತುಂಬಾ ಸಿಂಪಲ್ಲಾಗಿಯೇ ಸೆಟ್ ಮಾಡ್ಕೊಂಡಿದ್ದಾರೆ. ಮನೆ ತುಂಬ ದೊಡ್ಡದಾಗಿರೋದ್ರಿಂದ ಇವ್ರಿಗೆ ಮನೇಲಿರ್ತಕ್ಕಂಥ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ತುಂಬಾ ಸ್ಪೇಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಬಂದುಬಿಟ್ಟು ಕಿಚನು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವಳು ಕೆಲ್ಸಕ್ಕೆ ಹೋಗಿರ್ತಾಳೆ, ಮಗಳು ಬಂದುಬಿಟ್ಟು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಬಿಟ್ಟು ಈಗ ಬಂದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಅಡುಗೆ ಮನೆಯೂ ಕೂಡ ನೋಡ್ತಾ ಇರ್ಬೋದು, ಸೆಲ್ಫ್ಗಳು ತುಂಬ ಚೆನ್ನಾಗಿದೆ. ಅಡುಗೆ ಮನೇಲಿ ಎಷ್ಟೇ ಐಟಮ್ಸ್ಗಳಿದ್ರು ನೀಟಾಗಿ ಜೋಡಿಸ್ಕೋಬೋದು. ಹಾಗಿದೆ ಅಡುಗೆ ಮನೆಯಲ್ಲೂ ಕೂಡ ಅಷ್ಟೇ ಒಂದು ವಿಂಡೋಸು ಮತ್ತು ಡೋರ್ ಕೂಡ ಅಟ್ಯಾಚ್ ಮಾಡಿದ್ದಾರೆ, ಚೆನ್ನಾಗಿದೆ. ಇನ್ನು ಹಾಲಲ್ಲಿ ಯಾರಾದರೂ ಕುತ್ಕೊಂಡಿದ್ರೆ ಅಲ್ಲೂ ನೋಡೋದಕ್ಕೆ ಒಂದು ವಿಂಡೋಸ್ ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಒಂದು ಬೆಡ್ರೂಮ್ ಇದೆ. ಬೆಡ್ರೂಮಲ್ಲಿ ಒಂದು ಮಂಚ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಹಾಕ್ಕೊಂಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲಲ್ಲಿ ಏನೂ ಅಷ್ಟೊಂದಾಗಿ ಐಟಮ್ಸ್ಗಳನ್ನ ಜೋಡಿಸಿಲ್ಲ, ಇನ್ನೂ ವಸ್ತುಗಳನ್ನ ಜೋಡಿಸ್ತಾನೆ ಇದೆ. ಇನ್ನು ಆಪೋಸಿಟ್ ಅಂದರೆ ಒಂದು ಬೆಡ್ರೂಮ್ ಆಪೋಸಿಟು ದೇವ್ರ ಮನೆ ಮಾಡಿದ್ದಾರೆ. ನನಗೆ ಈ ಒಂದು ಪ್ಲೇಸ್ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಗೊತ್ತಲ್ವಾ ಸ್ನೇಹಿತರೆ, ದೇವ್ರ ಮನೆ ಕಿಚನಲ್ಲೇ ಇರೋದ್ರಿಂದ ನನಗೆ ದೇವ್ರ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಅಸಮಾಧಾನ. ನನಗೆ ಈ ಥರ ದೇವ್ರ ಮನೆ ಸಪ್ರೇಟ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನನಗಿಂತ ಹೆಚ್ಚಾಗಿ ನನ್ನ ಮಕ್ಕಳಿಗೇ ಈ ಮನೇಲಿ ಎಲ್ಲೆಲ್ಲಿ ಲೈಟ್ಸು ಅದೆಲ್ಲ ಎಲ್ಲೆಲ್ಲಿ ಆನ್ ಆಗುತ್ತೆ ಎಲ್ಲ ಗೊತ್ತು. ದೊಡ್ಡಮ್ಮನ ಮನೆ ಆಲ್ರೆಡಿ ಫುಲ್ ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟವ್ರೆ ಮೈಂಡಲ್ಲಿ. ಸೊ ದೇವ್ರ ಮನೆ ಕೂಡ ಚಿಕ್ಕದಾಗಿದ್ರೂ ಕೂಡ ತುಂಬಾ ಚೆನ್ನಾಗಿದೆ. ಇದೊಂದು ಟಾಯ್ಲೆಟ್ ರೂಮು, ಫ್ರಿಜ್ಜನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದಾರೆ. ಇದು ಬಾತ್ರೂಮು, ಟಾಯ್ಲೆಟು ಮತ್ತು ಬಾತ್ರೂಮು ಎರಡು ಸಪ್ರೇಟಾಗಿಯೇ ಇರೋದು. ಇಲ್ಲಿ ಬಂದ್ಬಿಟ್ಟು ಒಂದು ಸಿಂಕ್ನ ಕೂರಿಸ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ವಾಷಿಂಗ್ ಮೆಷಿನ್ ಇಟ್ಕೊಳ್ಳೋದಕ್ಕಾಗಿರ್ಬೋದು, ಬೇರೆ ಯಾವುದಕ್ಕಾದ್ರೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಕೂರಿಸಿದ್ದಾರೆ. ಹಾಗೆ ಇದೊಂದು ಬೆಡ್ರೂಮು. ಈ ಬೆಡ್ರೂಮು ಸ್ವಲ್ಪ ದೊಡ್ಡದಾಗಿದೆ. ಹಾಲ್ ಏನಿದೆಯೋ ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ, ಬಟ್ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿಯೇ ಇದೆ, ಚೆನ್ನಾಗಿದೆ. ಬಟ್ ಬೆಡ್ರೂಮಲ್ಲಿ ವಾರ್ಡ್ರೂಬ್ಸ್ಗಳೆಲ್ಲ ತುಂಬ ಇರೋದ್ರಿಂದ ಸಖತ್ತಾಗಿರುತ್ತೆ. ಇನ್ನೂ ಐಟಮ್ಸ್ಗಳನ್ನ ಅಷ್ಟೊಂದಾಗಿ ಜೋಡಿಸಿಲ್ಲ, ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಸೈಡಲ್ಲಿ ಬೀರು ಇಟ್ಕೊಂಡಿದ್ದಾರೆ. ಇನ್ನು ವಾರ್ಡ್ರೂಬ್ ಕೂಡ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ಕೊಂಡ್ಬಿಡ್ತೀನಿ. ಒಳಗಡೆ ಲಾಕ್ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ವಾರ್ಡ್ರೂಬಲ್ಲಿ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದಾರೆ. ಸೊ ಈ ವಾರ್ಡ್ರೂಬಲ್ಲೂ ಕೂಡ ಸಪ್ರೇಟಾಗಿ ಮತ್ತು ಏನು ಹೇಳ್ತಾರೆ, ಎರಡು ಲಾಕರ್ಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ ನೋಡಿ. ಬಟ್ಟೆಗಳನ್ನೆಲ್ಲ ಜೋಡಿಸಿದ್ದಾರೆ. ಅಂದರೆ ಯಾವತ್ತು ಮನೆ ಶಿಫ್ಟ್ ಮಾಡಿದಾಗ ಫಸ್ಟ್ ನಾನು ಬಂದಾಗ ಸ್ವಲ್ಪ ಬಟ್ಟೆಗಳನ್ನ ಜೋಡಿಸ್ಕೊಟ್ಟು ಹೋಗಿದ್ದೆ. ಇನ್ನು ನೆಕ್ಸ್ಟು ಮಿಕ್ಕಿರುವಂಥ ಬಟ್ಟೆಗಳನ್ನ ಅವ್ರು ಜೋಡಿಸ್ಕೊಂಡಿದ್ದಾರೆ. ಕೆಲವೊಂದಿಷ್ಟರಲ್ಲಿ ಬೇಕಾದಂಥ ವಸ್ತುಗಳನ್ನ ಇಟ್ಕೊಂಡಿರ್ತಾರೆ, ಪರ್ಸ್ನಲ್ ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಈ ಸೈಡ್ ಒಂದು ವಾರ್ಡ್ರೂಬಲ್ಲಿ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಒಂದು ವಾರ್ಡ್ರೂಬಲ್ಲಿ ವೇಸ್ಟ್ ಅಂತ ಏನಲ್ಲ, ಸ್ವಲ್ಪ ಪಿಲ್ಲೋಸು, ಚಾಪಿ ಮತ್ತು ಹಾಸಿಗೆ ಈ ಥರದವನ್ನೆಲ್ಲ ಜೋಡಿಸ್ಕೊಂಡಿದ್ದಾರೆ. ಹಾಗೆ ಊರಿಂದ ತೊಗೊಂಬಂದಿರುವಂಥ ಜೋಳನೂ ಕೂಡ ಇತ್ತು, ಜೋಳನೂ ಕೂಡ ಎಲ್ಲ ಇಲ್ಲೇ ಜೋಡಿಸ್ಕೊಂಡಿದ್ದಾರೆ. ಸೊ ಈ ಥರ ಸ್ಪೇಸ್ ಇತ್ತಲ್ಲ ಅಂದರೆ ಮನೆ ಸ್ವಲ್ಪನೂ ಕೂಡ ಗಲೀಜಾಗಿ ಕಾಣಿಸೋದೇ ಇಲ್ಲ, ತುಂಬಾ ನೀಟಾಗಿ ಕಾಣಿಸುತ್ತೆ. ಬಟ್ ನಮ್ಮ ಮನೆ ಹೇಗೆ ಅಂದರೆ ಒಂದು ವಾರ್ಡ್ರೂಬ್ ಇಲ್ಲ, ದೇವ್ರ ಮನೆ ಸಪ್ರೇಟ್ ಆಗಿಲ್ಲ. ಸೊ ಇರೋ ಮನೆಯೇ ನಾನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೇ ಇರ್ತೀನಿ. ಸೊ ಅದು ಕ್ಲೀನಾಗೂ ಕೂಡ ಇಟ್ಕೊಂಡಿದ್ದೀನಿ. ಅದು ನನ್ನ ಬಗ್ಗೆ ನನಗೇನೆ ಒಂದು ಹೆಮ್ಮೆ. ಅದು ಚಿಕ್ಕ ಮನೆ ಆದರೂ ಕೂಡ ಚೊಕ್ಕದಾಗಿ ಇಟ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬಟ್ ಈ ಥರ ಸ್ಪೇಸ್ ಇದ್ದಾಗ ಇನ್ನೂ ಅತಿಯಾಗಿ ನೀಟಾಗಿ ಇಟ್ಕೊಳ್ಬೋದು ಅಂತಲೂ ಕೂಡ ಅನ್ನಿಸ್ತಾ ಇರುತ್ತೆ. ಸೊ ಎರಡು ವಾರ್ಡ್ರೂಬಲ್ಲೂ ಕೂಡ ನೀಟಾಗಿ ಜೋಡಿಸ್ಕೊಂಡಿರೋದ್ರಿಂದ ಎಲ್ಲೂ ಕೂಡ ಹೊರಗಡೆ ಬಟ್ಟೆ ದುಗ್ಗು ಮೆಸ್ಸಿ ಮೆಸ್ಸಿ ಅಂತ ಅನಿಸೋದಿಲ್ಲ. ಮೇಲ್ಗಡೆನೂ ಕೂಡ ಅಷ್ಟೇ ವಾರ್ಡ್ರೂಬ್ಸ್ಗಳಿದೆ, ಸೆಲ್ಫ್ಗಳಿದ್ದಾವೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಮಿಷನ್ ಇಟ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಮೇನ್ ರೋಡ್. ಇಲ್ಲಿ ನಿಂತ್ಕೊಂಡ್ರೆ ನಮ್ಮ ಮನೆ ಕಾಣಿಸೋದಿಲ್ಲ, ಸ್ವಲ್ಪ ಮರೆಯಾಗುತ್ತೆ. ಬಟ್ ನಮ್ಮ ಮನೆ ಎದುರುಗಡೆ ಒಂದು ಸಮಾಧಿ ಏನಿದೆ ಅಂದರೆ ಗದ್ಗೆ ಏನಿದೆ ಆ ಗದ್ಗೆ ಕಾಣಿಸುತ್ತೆ, ಮನೆ ಕಾಣಿಸೋದಿಲ್ಲ ಅಷ್ಟೇ. ಸೊ ನೋಡಿ, ಇಷ್ಟೊಂದು ವಿಶಾಲವಾಗಿದೆ. ಎರಡೆರಡು ವಿಂಡೋಸ್ ಇರೋದ್ರಿಂದ ಅತಿಯಾದ ಗಾಳಿ ಬೆಳಕು ಸರಳವಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಒಂಥರ ಸಿಂಪಲಾಗಿ ಬಾಲ್ಕನಿ ಥರ ಕಾಣಿಸ್ತಾ ಇದೆ. ಸೊ ಇಲ್ಲೂ ಕೂಡ ನಿಂತ್ಕೊಂಡ್ರೆ ಅಷ್ಟೇ ಕಾಣಿಸೋದು, ಮನೆ ಅಂತೂ ಏನು ಕಾಣಿಸೋದಿಲ್ಲ. ಫುಲ್ಲು ಟೆರೆಸ್ ಮೇಲೆ ಹೋದರೆ ನಮ್ಮ ಮನೆ ಕಾಣಿಸ್ತಾ ಇರುತ್ತೆ. ಸೊ ಇದೇ ಒಂದೇ ರೋಡಲ್ಲೇ ಹೋದರೆ ಅಂದರೆ ವಾಕಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ಅಂದರೆ ಗಾಡಿ ತೊಗೊಂಡೇ ಬರಬೇಕು ಅಂತ ಏನಿಲ್ಲ, ನಡ್ಕೊಳ್ತಾ ಬಂದ್ರೂ ಕೂಡ ಇವಾಗ ಅಕ್ಕ ಮನೆಗೆ ಬರ್ತೀವಿ. ನಮ್ಮ ಮೇಲ್ಗಡೆನೂ ಕೂಡ ಎರಡು ಚಿಕ್ಕದಾಗಿ ರೂಮ್ಗಳಿದೆ, ಅಲ್ಲೂ ಕೂಡ ಒಂದಿಬ್ಬರು ಬಾಡಿಗೆ ಇದ್ದಾರೆ. ಹಾಗೆ ಸ್ನೇಹಿತರೆ, ಮನೆಗೆ ಬಂದೆ ನಾನು. ಮನೆಗೆ ಬಂದು ಸ್ವಲ್ಪ ನೈಟ್ದು ಅಡುಗೆ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ಅದೇನಿಲ್ಲ, ಮಾಮೂಲು ಸಾಂಬಾರಿತ್ತು, ಸಾಂಬಾರಿಗೆ ನಾನು ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆಗೆ ಇಟ್ಕೊಂಡು ಪಾತ್ರೆಗಳ್ನು ಕೂಡ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಮ್ಮ ಮಕ್ಕಳು ಆ ಟೈಮಲ್ಲಿ ಆಟ ಆಡ್ಕೊಳ್ತಾರೆ ಅಂತ ಹೇಳಿ, ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡಿಸೋಕ್ಕಿಂತ ಅವ್ರಿಗೂ ಸ್ವಲ್ಪ ಆಟ ಆಡೋದಕ್ಕೆ ಅಂತೇಳಿ ಬಿಡಬೇಕಲ್ವ ಅಂತೇಳಿ ಆಟ ಆಡೋಕೆ ಬಿಟ್ಟು ಏನಾದರೂ ಸಣ್ಣ ಪುಟ್ಟ ಕೆಲಸಗಳನ್ನಿದ್ರೆ ಮಾಡ್ಕೊಳ್ತೀನಿ. ಮುದ್ದೆ ಆ ಥರ ಮಾಡೋದಾದರೆ ನೈಟು ಲೇಟಾಗಿ ಮಾಡ್ಕೊಳ್ತೀನಿ. ಅಂದರೆ ಮಕ್ಕಳಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ಮಾಡ್ತೀನಿ. ಈ ಥರ ಸಿಂಪಲ್ಲಾಗಿ ಬರೀ ರೈಸ್ ಮಾಡೋದಿತ್ತು ಅಂತಂದರೆ ರೈಸ್ಗೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ಸಾಂಬಾರು ಕುದಿಯೋಕೆ ಇಟ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಳ್ತೀನಿ. ಸಾಂಬಾರು ಕೂಡ ಮಾಡೋದಿದ್ರೂ ಅಷ್ಟೇ, ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿ ಬಂದುಬಿಟ್ಟು ನಾನು ಸಾಂಬಾರು ಆ ಥರದ್ದೆಲ್ಲ ಮಾಡ್ಕೊಂಡು ಬಿಡ್ತೀನಿ. ಇನ್ನು ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಮಕ್ಕಳು ಬಂದುಬಿಟ್ಟು ಆಲ್ರೆಡಿ ಚಾಪೆ ಎಲ್ಲ ಹಾಸ್ಕೊಂಡು ಹೋಮ್ವರ್ಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ನಾನು ಹೋಗಿ ಪಕ್ಕದಲ್ಲಿ ಕುತ್ಕೊಳ್ಳೋ ತನಕ ಹೋಮ್ವರ್ಕ್ ಅಂತೂ ಆಗೋದಿಲ್ಲ. ಅಲ್ಲಿ ತನಕ ಚೇಷ್ಟೆ ಅಂತೂ ಆಗಿದೆ. ನಾನು ಹೇಳಿದ್ದಕ್ಕೆ ಚಾಪೆ ಹಾಸ್ಬಿಟ್ಟು ಇಟ್ಕೊಂಡಿದ್ದಾರೆ. ಬಟ್ ನೋಡಿ, ಮಖಕ್ಕೆಲ್ಲ ವಿಭೂತಿ ಚೆನ್ನಾಗಿ ಬಳ್ಕೊಂಬಂದ್ಬಿಟ್ಟು ನನ್ನನ್ನು ಹೆದರಿಸ್ತಾ ಇದ್ದಾನೆ ನನ್ನ ಮಗ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.